ಓಂ ಕ್ಲೀಂ ಕಾಳಿಕಾಯೈ ನಮಃ. ಆತ್ಮೀಯ ವೀಕ್ಷಕರೆಲ್ಲರಿಗೂ ಶ್ರೀ ಮಹಾಕಾಳಿ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ನಾವೀಗ ತಮ್ನೇಲಲ್ಲಿ ತೋರಿಸಿರೋ ಪ್ರಕಾರ ಒಂದು ಧನಲಕ್ಷ್ಮಿ ಯಂತ್ರ, ಧನಲಕ್ಷ್ಮಿ ದಿವ್ಯ ಯಂತ್ರ ಅಂತ ಒಂದು ಯಂತ್ರವನ್ನು ಬರೆಯೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ. ಈ ಯಂತ್ರದಿಂದ ಮನೆಯಲ್ಲಿ ಏನೋ ಹಣದ ಸಮಸ್ಯೆ ಇರುತ್ತೆ, ಅದೆಲ್ಲ ಹೋಗ್ಲಾಕತ್ತೆ. ಯಾರು ಕಷ್ಟ ಕಾರ್ಪಣ್ಯಗಳಿಂದನೇ ಒದ್ದಾಡ್ತಾ ಇದ್ದೀರಾ ಅವರಿಗೆ ಇದು ಒಂದು ವರದಾನ ಆಗಿರುವಂತಹ ಒಂದು ಯಂತ್ರ ಆಗಿರುತ್ತದೆ. ಇದನ್ನು ಹೇಗೆ ಬರೀಬೇಕು ಅಂತ ನಾನು ಈಗ ಆಲ್ರೆಡಿ ನಾನು ಬರೆದಿದ್ದೇನೆ. ಹೇಗೆ ಬರೀಬೇಕು, ಹೇಗೆ ಪೂಜೆ ಮಾಡಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತೇನೆ. ಇದನ್ನು ಈ ಯಂತ್ರನ ನಾನು ನಿಮಗೆ ಬರೆದು ತೋರಿಸೋಕೆ ಮುಂಚೆ ಎಲ್ಲರೂ ಕೂಡ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಯಾರು ಹೊಸದಾಗಿ ನೋಡ್ತಿದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗಾಗಲಿ ಮತ್ತು ನಿಮ್ಮ ಸ್ನೇಹಿತರಿಗಾಗಲಿ ಹೆಲ್ಪ್ ಆಗುತ್ತೆ. ಯಾವುದೇ ಒಂದು ವಿಚಾರಗಳನ್ನ ನಾವು ತಿಳಿಸ್ಕೊಡ್ತೇನೆ. ಹಾಗೆಯೇ ನಿಮ್ಮ ಯಾವುದೇ ಒಂದು ಕಠಿಣ ಸಮಸ್ಯೆ, ಎಂಥ ಸಮಸ್ಯೆ ಆಗಿದ್ರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ. ಖಂಡಿತವಾಗೂ ನಾನು ನಿಮಗೆ ಆ ಪರಿಹಾರ ಮಾಡಿಕೊಡೋಕ್ಕೆ ಸದಾ ಸಿದ್ಧವಾಗಿರ್ತೇವೆ. ಮೇಲ್ಗಡೆ ಸ್ಕ್ರೀನ್ ಮೇಲೆ ಕಾಣ್ತಿರ್ತಕ್ಕಂಥ ಒಂದು ನಂಬರ್ಗೆ ಕರೆ ಮಾಡಿ. ಪ್ರೀತಿ ಪ್ರೇಮ ಆಗ್ಬೋದು, ವಶೀಕರಣ ಆಗ್ಬೋದು, ಅಥವಾ ಯಾವುದೇ ಜಮೀನು ಭೂಮಿ ಆಗ್ಬೋದು, ಈ ಥರ ಯಾವುದೇ ಒಂದು ಸಮಸ್ಯೆ ಇದ್ದರೂ ಕೂಡ ನಮ್ಮ ಕಡೆಯಿಂದ ನಿಮಗೆ ಪರಿಹಾರ ಸಿಗುತ್ತೆ. ಸ್ಕ್ರೀನ್ ಮೇಲೆ ಕಾಣ್ತಿರ್ತಕ್ಕಂಥ ಒಂದು ನಂಬರ್ಗೆ ಕರೆ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ಚಾನಲ್ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಯಂತ್ರ ಹೇಗೆ ಬರೀಬೇಕು ಅಂತ ನೋಡ್ ಹೇಳ್ಕೊಡ್ತೇನೆ ನೋಡಿ. ಇದನ್ನು ಬರೀಬೇಕಾದ್ರೆ ಮೊದಲನೇದಾಗಿ ನೀವು ಈ ಸೈಡ್ ಈ ಕಡೆಯಿಂದ ಇಲ್ಲಿವರೆಗೂ ಹದಿಮೂರು ಬಾಕ್ಸ್ ಬರಬೇಕು, ಒಟ್ಟು ಹದಿಮೂರು ಬರಬೇಕು. ಮತ್ತು ಮೇಲಿನಿಂದ ಕೆಳಗಿನವರೆಗೆ ನಾಲ್ಕು ಬಾಕ್ಸ್ ಇರಬೇಕು. ಇದರಲ್ಲಿ ಬೀಜಾಕ್ಷರಗಳನ್ನ ಬರೀಬೇಕು. ಧನಲಕ್ಷ್ಮಿ ದಿವ್ಯ ಯಂತ್ರ ಅಂದರೆ ಇದೇನು ಅಂಥ ಸಣ್ಣ ಯಂತ್ರ ಅಲ್ಲ, ಒಂದು ಪವರ್ಫುಲ್ ಯಂತ್ರ. ಇದನ್ನು ನೀವು ಒಂದು ಭೋಜಪತ್ರ ಹಾಗೆ ಆದರೂ ಒಂದು ಭೋಜಪತ್ರ ಆಗಬಹುದು, ಅಥವಾ ಒಂದು ಬೆಳ್ಳಿ ತಗಡು ಸಿಗುತ್ತೆ, ಬೆಳ್ಳಿ ತಗಡು, ಅಥವಾ ನಿಮ್ಮ ಅನುಕೂಲ ತುಂಬ ಜಾಸ್ತಿ ಇತ್ತು ಅಂದರೆ ಚಿನ್ನದ ತಗಡು ಕೂಡ ಆಗ್ತದೆ, ಆಗುತ್ತಾ. ಹಾಗಾಗಿ ಇದನ್ನು ಆ ರೀತಿ ನಾವು ಹೇಳ್ಕೊಟ್ಟ ರೀತಿ ನೀವು ಬರ್ಕೊಳ್ಳಿ. ಹೇಗೆ ಪೂಜೆ ಮಾಡಬೇಕು ಅಂತ ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ. ಇಲ್ಲಿ ಮೊದಲನೇದಾಗಿ ನಾವು ಬಾಕ್ಸಿಂದ ಒಳಗಡೆ ಓಂ ಅಂತ ಬರೀರಿ ಮೊದಲು.
ಹೋಮ್ ಅಂತ ಬರೆದು ಇಲ್ಲಿ ಒಂದು ಪ್ಲಸ್ ರೀತಿ ಒಂದು ಚಿಹ್ನೆ ಹಾಕಿ, ಮತ್ತೆ ಇಲ್ಲಿ ಶ್ರೀ ಅಂತ ಹಾಕಿ, ಶ್ರೀ ಅಂತ ಹಾಕಿ ಇಲ್ಲಿ ಒಂದು ಮೈನಸ್ ಮೈನಸ್ ರೀತಿ ಒಂದು ಚಿಹ್ನೆ ಹಾಕಿ, ಇಲ್ಲಿ ಮತ್ತೆ ಶ್ರೀ ಅಂತ ಹಾಕಲಿ, ಈ ಸೈಡು ಕೂಡ ಶ್ರೀ ಅಂತ ಹಾಕೊಳ್ಳಿ. ಹಾಗೆ ಒಂದು ಹಾಗೆ ಕೂಡ ಕೆಳಗಡೆ ಮಧ್ಯದಲ್ಲಿ ಮಧ್ಯಭಾಗದಲ್ಲಿ ಕೂಡ ಶ್ರೀ ಅಂತ ಹಾಕೊಳ್ಳಿ. ಈಗ ಹಾಕ್ಕೊಂಡು ನೀವೇನು ಮಾಡ್ತೀರಪ್ಪ ಅಂದರೆ, ಈ ಮೇಲಿಂದ ಏನು ಕಾಣಿಸ್ತಿದೆ ಬಾಕ್ಸ್ನಲ್ಲಿ, ಇದರಲ್ಲಿ ಮೊದಲು ಕ್ಲೀಮ್ ಅಂತ ಬರೀರಿ. ಇದು ತುಂಬ ಪವರ್ಫುಲ್ ಇದೆ. ಮನೆಯಲ್ಲಿ ಯಾ ಲಕ್ಷ್ಮಿ ಆವಾಸ ಸ್ಥಾನ ಆಗುತ್ತದೆ ಅಂಥ ಒಂದು ಪವರು ಈ ಒಂದು ಯಂತ್ರದಲ್ಲಿದೆ. ದಯಮಾಡಿ ಯಾರೆಲ್ಲ ನೋಡ್ತಾ ಇದ್ದೀರಾ ಇದನ್ನು, ಕಷ್ಟದಲ್ಲಿರುವಂಥವ್ರು ನಿಮ್ಮ ಮನೆಯಲ್ಲೇ ನೀವೇ ಬರ್ಕೊಳ್ಳಿ, ಮಾಡ್ಕೊಳ್ಳಿ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಈ ಒಂದು ಚಾನಲ್ನಲ್ಲಿ ತೋರಿಸ್ತಾ ಇದ್ದೀನಿ. ಇದರಿಂದ ನನಗೇನು ಪ್ರಯೋಜನ ಇಲ್ಲ, ನಿಮಗೋಸ್ಕರ, ನಿಮಗೊಂದು ಪ್ರಯೋಜನ ಆಗಲಿ ಅಂತ ನಾನು ವೀಕ್ಷಕರಿಗಾಗಿ ನಾನು ಒಂದು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಕ್ಲೀಮ್ ಅಂತ ಮಾಡ್ಕೊಂಡ್ರೆ ನೆಕ್ಸ್ಟ್ ಇಲ್ಲಿ ಮತ್ತೆ ಕ್ಲೀಮ್ ಅಂತ ಹಾಕೊಳ್ಳಿ, ಇಲ್ಲಿ ಕ್ಲೀಮ್ ಅಂತ ಹಾಕ್ಕೊಳ್ಳಿ. ಈ ನಂತರ ಇಲ್ಲೂ ಕ್ಲೀಮ್ ಅಂತ ಬರ್ಕೊಳ್ಳಿ. ಮೂರನೇದರಲ್ಲಿ ಈ ಬಾಕ್ಸ್ ಮಾತ್ರ ಹದಿಮೂರು ಬಾಕ್ಸ್ ಬರ್ಕೊಳ್ಳಿ. ಹಿಂಗೆ ಯಾವ ರೀತಿನಾದರೂ ಬರ್ಕೋಬಹುದು. ಇಲ್ಲಿ ಬ ನೋಡಿ, ಬ ಬರ್ಕೊಳ್ಳಿ, ಇಲ್ಲಿ ಖ ಬರೀರಿ. ಈ ಥರ ಕ್ರಾಸಲ್ಲಿ ಬರ್ಕೊಂಡ್ರು ತುಂಬ ಒಳ್ಳೆಯದು. ಇಲ್ಲಿ ಚ, ಹ್ಞೂ ಇಲ್ಲಿ ಚ ಚೇನೆ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ನ ಮಾಡ್ಕೊಳ್ಳಿ, ನ, ಇಲ್ಲಿ ದ, ಇದು ವ, ಇದು ದ, ಇದು ವ, ಇದು ಪು, ಇದು ಶ, ಪು ನಂತರ ಶ ಇದು. ಮತ್ತು ಎರಡನೇ ಮಾರ್ಕ್ಸ್ ಬಂದ ನಂತರ ಇಲ್ಲಿ ಕ್ಷ ಅಂತ ಬರ್ಕೊಳ್ಳಿ. ಇಲ್ಲಿ ಯ, ಮ, ಮತ್ತೆ ಮ. ನೋಡಿ, ಬೀಜಾಕ್ಷರಗಳು ತುಂಬ ಪವರ್ಫುಲ್ ಇರುತ್ತೆ, ಇದನ್ನು ನೀವು ಬರ್ಕೊಳ್ಳಿ. ರ, ಇದು ಡ, ಇದು ಐ, ಇದು ದೆ, ಬ, ಡ, ಕು, ಇದು ಮತ್ತೆ ಲಾಸ್ಟು ಯ. ಈ ರೀತಿ ಎರಡು ಬಾಕ್ಸ್ ಆಯಿತು. ಹದಿಮೂರು ಅಕ್ಷರಗಳು, ಹದಿಮೂರು ಅಕ್ಷರಗಳು ಕೂಡ ಇದನ್ನು ನೀವು ನೋಡ್ಕೋಬೇಕು. ಇದನ್ನು ಯಾವ ರೀತಿ ಪೂಜೆ ಮಾಡಬೇಕು ಅಂತ ಹೇಳ್ತೀನಿ. ಮತ್ತು ಈ ಮೂರನೇ ಲೈನಲ್ಲಿ ಪ್ರ, ಆಮೇಲೆ ಮ, ಇಲ್ಲಿ ಕ, ಷ್ಟ ಅಂತ ಷ್ಟ ಅಂತ ಬರುತ್ತೆ, ಶ ಷ್ಟ ಅಂತ ಮಾಡ್ಕೊಳ್ಳಿ ಇದನ್ನು. ಮತ್ತು ಇದು ಬ, ಇದು ವ, ಇದು ಚ, ಇದು ಶ, ಇದು ಬ, ಇದು ವ, ಇದು ನ, ಚ, ಜ. ಆಯಿತಾ? ಈ ರೀತಿ ಮೂರು ಬರ್ಕೊಂಡು ಕೊನೆಯದಾಗಿ ನೀವು ಇಲ್ಲಿ ಪ ಅಂತ ಬರ್ಕೊಳ್ಳಿ. ಮತ್ತು ಇಲ್ಲಿ ಯ, ಇದು ಕ, ಇದು ಪ, ಮತ್ತು ಯ, ಇದು ಜ, ಇದು ಗ, ಳ, ಚ, ದು, ದು, ಪ, ಫ ಅಂತ ಒಂದು ಲಾಸ್ಟ್ ಬರೆದು ಈ ಒಂದು ಯಂತ್ರನ ಈ ಒಂದು ಬೀಜಾಕ್ಷರಗಳಿಂದ ಬರೆದು ಏನು ಮಾಡಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಹೇಳ್ತೀನಿ ನೋಡಿ. ಈ ಒಂದು ಈ ಒಂದು ಬೀಜಾಕ್ಷರವನ್ನು ನೀವು ಒಂದು ಭೋಜಪತ್ರ ಆಗ್ಬೋದು ಅಥವಾ ತಾಮ್ರದ ತಗಡ ಆಗ್ಬೋದು, ಇಲ್ಲ ಬೆಳ್ಳಿ ತಗಡನಲ್ಲಾಗ್ಬೋದು. ಈ ಒಂದು ಯಂತ್ರನ ನೀವು ಶ್ರೀ ಧನಲಕ್ಷ್ಮಿ ದಿವ್ಯ ಯಂತ್ರ ಅಂತ ಈ ಯಂತ್ರವನ್ನು ನೀವು ಬರ್ಕೊಂಡು ಇದನ್ನು ಹೇಗೆ ಮಾಡ್ತೀರಪ್ಪ ಅಂದರೆ, ಮೊದಲನೇದಾಗಿ ಪೂಜೆ ಮಾಡಬೇಕಾದ್ರೆ ನೀವೇನು ಮಾಡ್ತೀರಾ ಅಂದರೆ, ಈ ಅಮೂಲ್ಯ ಯಂತ್ರನ ನೀವು ಬರಿಬೇಕಾಗಿರೋದು ಒಂದು ಶುಕ್ರವಾರ. ಒಂದು ಶುಕ್ರವಾರ ನೋಡಿ, ಶುಕ್ರವಾರ ದಿವಸ ಈ ಒಂದು ಯಂತ್ರನ ಬರಿಬೇಕು. ಆಯಿತಾ? ತಾಮ್ರದ ತಗಡ ಆಗ್ಬೋದು ಅಥವಾ ಬೆಳ್ಳಿ ತಗಡು. ಒಂದು ಬರಿಬೇಕಾದ್ರೆ ಆ ತಾಮ್ರದ ತಗಡನ್ನು ಒಂದು ಶುದ್ಧ ಜಲದಿಂದ, ಒಂದು ಶುದ್ಧವಾದಂಥ ಜಲ ನೀರಿನಿಂದ ಆ ಯಂತ್ರನ ಬರೆದು ಅದಕ್ಕೆ ಅಷ್ಟವಿಧಾನಗಳಿಂದ ಯಂತ್ರವನ್ನು ಪೂಜಿಸಬೇಕು. ಇದನ್ನು ಮೊದಲು ಜಲದಿಂದ ತೊಳ್ಕೊಬೇಕು, ಶುದ್ಧವಾಗಿ ತೊಳ್ಕೊಬೇಕು. ತೊಳೆದು ಆ ಯಂತ್ರದ ಆ ಒಂದು ತಗಡಿನ ಮೇಲೆ ಈ ಒಂದು ಅಷ್ಟವಿಧಾರ್ಚನೆ ಒಂದು ಈ ಒಂದು ಯಂತ್ರವನ್ನು ಬರೆದು ಅದನ್ನು ಪೂಜೆ ಮಾಡಿಸ್ಬೇಕು. ಪೂಜೆಗೆ ನೈವೇದ್ಯ ಇಡಬೇಕು. ನೈವೇದ್ಯ ಇಡೋದು ಹೇಗೆ ಅಂದರೆ, ತೆಂಗಿನಕಾಯಿ ತಗೊಳ್ಳಿ. ತೆಂಗಿನಕಾಯಿ ಒಡೆದು ಒಂದು ಹುರಿಗಡಲೆ ಹಾಗೂ ಸಕ್ಕರೆ, ಒಂದು ಕಡಲೆ ಒಂದು ಸಕ್ಕರೆ ಆಗ್ಬೋದು. ಒಂದು ಕಡಲೆ ಸಕ್ಕರೆಯನ್ನು ಇದಕ್ಕೆ ಎಡೆ ಇಟ್ಕೊಂಡು ಎಲ್ರಿಗೂ ಮನೇಲಿರುವಂಥವ್ರಿಗೆ ಎಲ್ಲರಿಗೂ ಪ್ರಸಾದ ಕೊಡಬೇಕು. ಪೂಜೆ ಯಂತ್ರ ಎಲ್ಲ ಆದಮೇಲೆ ಈ ಯಂತ್ರವನ್ನು ಮನೆಯಲ್ಲಿ ಅಥವಾ ಯಾವುದೇ ನಿಮ್ಮ ಅಂಗಡಿ, ವ್ಯಾಪಾರ ಸ್ಥಳ, ಯಾವುದು ಹಣದ ಪೆಟ್ಟಿಗೆಯಲ್ಲಿರುತ್ತೋ ಆ ಪ್ರತಿದಿನ ಹಣದ ಪೆಟ್ಟಿಗೆಯಲ್ಲಿ ಇದನ್ನು ನೀವು ಪೂಜೆಯನ್ನು ಮಾಡ್ಬೋದು. ಅಥವಾ ನಿಮ್ಮ ಬೀರುನಲ್ಲೂ ಕೂಡ ಇದನ್ನು ಇಟ್ಕೋಬೋದು. ಪ್ರತಿ ಶುಕ್ರವಾರದಂದು ಇದಕ್ಕೆ ವಿಶೇಷ ಪೂಜೆ ಮಾಡಬೇಕು. ಪ್ರತಿ ಶುಕ್ರವಾರ ವಿಶೇಷ ಪೂಜೆ ಮಾಡಬೇಕು ಇದಕ್ಕೆ. ಅವತ್ತು ಕೂಡ ನೀವು ಒಂದು ಸಕ್ಕರೆ ಆಗ್ಬೋದು, ಒಂದು ಕ ಸಕ್ಕರೆ ಮತ್ತು ಕಡಲೆನ ದಾನವಾಗಿ ಕೊಡ್ಬೋದು ಜನಗಳಿಗೆ. ಮತ್ತು ಈ ಒಂದು ಯಂತ್ರದಿಂದ ನಿಮಗೆ ಧನ ಕನಕ ಮನೆ ತುಂಬ ತುಂಬುತ್ತೆ. ನಿಮ್ಮ ಅಂಗಡಿ ವ್ಯಾಪಾರ ಸ್ಥಳ ಏನಿದೆ ಅದಕ್ಕೆ ಈ ಒಂದು ಯಂತ್ರ ಮಾಡ್ಕೊಳ್ಳಿ. ಯಂತ್ರನ ನಾವು ಬರಿಬೇಕಾದ್ರೆ ತುಂಬ ಶುದ್ಧವಾಗಿರಬೇಕು, ಅಶುದ್ಧ ಇರಬಾರ್ದು. ಮತ್ತು ಮನೆಯಲ್ಲಿರುವಂಥ ಗೃಹಿಣಿಯರು ಇದನ್ನು ನೀವು ಕೂಡ ಮಾಡಬಹುದು. ನಿಮ್ಮ ಒಂದು ತಿಂಗಳದೇ ತಿಂಗಳದೇನಿದೆ ಆ ದಿನಗಳನ್ನ ಬಿಟ್ಟು ಬೇರೆ ದಿನಗಳಲ್ಲಿ ಪೂಜೆ ಮಾಡ್ಕೊಳ್ಳಿ, ಬೇರೆ ದಿನಗಳಲ್ಲಿ ಮಾತ್ರ ಮಾಡಿ, ಆಯಿತಾ. ಹಾಗಾಗಿ ಇದನ್ನು ಒಂದು ಧನಲಕ್ಷ್ಮಿ ದಿವ್ಯ ಯಂತ್ರ ಅಂತ ನಾವು ಇದನ್ನು ತೋರಿಸ್ಕೊಟ್ಟಿದ್ದೇನೆ. ಯಾರಿಗೆಲ್ಲ ನಮ್ಮ ಚಾನಲ್ಲು ಹೊಸದಾಗಿ ನೋಡ್ತಾ ಇದ್ದೀರಾ ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಾವು ಇವಾಗ ಪ್ರತಿದಿನ ಪ್ರತಿದಿನ ಬೆಳಿಗ್ಗೆ ಹತ್ತು ಗಂಟೆಗೆ ಕವಡೆ ಶಾಸ್ತ್ರ ಅಂತ ಒಂದು ಪ್ರಶ್ನೆ ಪತ್ತೆ ಪ್ರಶ್ನೆಯನ್ನು ಕೇಳುವಂತಹ ಒಂದು ವಿಧಾನವನ್ನು ಮಾಡ್ತಾಯಿದ್ದೀನಿ. ಪ್ರತಿದಿನ ಹತ್ತು ಗಂಟೆಗೆ ಕವಡೆ ಶಾಸ್ತ್ರ ಮಾಡ್ತಾಯಿದ್ದೀವಿ. ನಿಮ್ಮ ಒಂದು ಐದು ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಕೊಡ್ತೇವೆ. ಯಾವುದೇ ಒಂದು ಕಾರ್ಯ, ನೀವೇನು ಕಾರ್ಯ ಮಾಡಬೇಕು ಅಂತಿದ್ದೀರಾ ಆ ಒಂದು ಕಾರ್ಯಕ್ಕೆ ನಾವು ಇಲ್ಲಿ ಆಗುತ್ತೆ ಇಲ್ಲ ಅಂತ ನಾವು ನಿಮಗೆ ಈ ಒಂದು ಕವಡೆ ಶಾಸ್ತ್ರದಲ್ಲಿ ಪ್ರಶ್ನೆಯನ್ನು ಹೇಳ್ತೇನೆ. ಪ್ರತಿಯೊಬ್ಬರು ಯಾರೆಲ್ಲ ನೀವು ಕವಡೆ ಶಾಸ್ತ್ರದಲ್ಲಿ ಪ್ರಶ್ನೆ ಕೇಳಬೇಕು ಅಂತೀರೋ, ಇವತ್ತು ನಾಳೆ ನೀವು ಕೇಳಬೇಕು ಅಂದರೆ ಇವತ್ತು ರಾತ್ರಿ ಎಂಟು ಗಂಟೆ ಒಳಗಡೆ ನೀವು ನಂಬರ್ಗಳನ್ನ ಫೋನ್ ಮಾಡಿ ನಿಮ್ಮ ಒಂದು ಹೆಸರುಗಳನ್ನ ಕೊಡಬೇಕಾಗ್ತದೆ. ಹಾಗೆಯೇ ಅದಕ್ಕೆ ಆದಂಥ ಒಂದು ಸೊ ಫೀಸ್ ಇರುತ್ತೆ, ಬರೀ ಐನೂರು ರೂಪಾಯಿ ಮಾತ್ರ. ನಿಮ್ಗೆ ಐದು ಪ್ರಶ್ನೆಗಳಿಗೆ ಅವಕಾಶ ಇರುತ್ತೆ. ಅದಾಗುತ್ತೆ ಇಲ್ಲ ಅಂತ ನಾವು ಖಂಡಿತವಾಗಿ ಹೇಳ್ತೀವಿ. ಪ್ರತಿಯೊಬ್ಬರಿಗೂ ಐನೂರು ರೂಪಾಯಿ ಮಾತ್ರ ನಾವು ತಗೋತಾ ಇದ್ದೀನಿ. ಹಾಗಾಗಿ ಕವಡೆ ಶಾಸ್ತ್ರದಲ್ಲಿ ಕವಡೆ ಪ್ರಶ್ನೆಗಳನ್ನ ಯಾರು ಕೇಳ್ತೀರಾ ಖಂಡಿತವಾಗಿ ಅವರು ಇವತ್ತು ನೋಡ್ತಿರೋರು ಇವತ್ತು ರಾತ್ರಿ ಒಳಗೆ ಫೋನ್ ಮಾಡಿ. ನಾಳೆ ನೀವು ಕೇಳಬೇಕು ಬೆಳಗ್ಗೆ ಹತ್ತು ಗಂಟೆಗೆ ಅಂದರೆ ನೀವು ಇವತ್ತು ಇವತ್ತೇ ನಮಗೆ ಒಂದು ಫೋನ್ ಮಾಡಿ ನಿಮ್ಮ ಕಷ್ಟಗಳನ್ನ ಹೇಳ್ಕೋಬೇಕು. ಅದೆಂಥದ್ದೇ ಸಮಸ್ಯೆ ಆಗಿದ್ದರೂ ನಿಮ್ಮ ಕೆಲಸ ಆಗುತ್ತೆ ಇಲ್ಲ ಅಂತ ನಾವು ಹೇಳ್ತೀವಿ. ಆಗೋ ಥರ ಇದ್ದರೆ ಖಂಡಿತ ಅದಕ್ಕೇನು ಪರಿಹಾರ ನಾವು ಮಾಡಿಕೊಡ್ಬಹುದು, ಅದನ್ನು ಖಂಡಿತ ನಾವು ಮಾಡಿಕೊಡ್ತೀನಿ. ಹಾಗಾಗಿ ಯಾರಿಗೆ ಅವಶ್ಯಕತೆ ಇದೆ ಖಂಡಿತ ಅವರು ನನಗೆ ಫೋನ್ ಮಾಡ್ಬೋದು. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು.